ಹುಮನಾಬಾದ್ ತಾಲೂಕಿನ ಮತ್ತು ಸೌತಿನ ಏನು ಅಭ್ಯರ್ಥಿಯಾಗಿ ನಮ್ಮ ಮಿತ್ರರಾದಂಥ ಉಮೇಶ್ ಕುಲಕರ್ಣಿ ಅವರಿಗೆ ಕಾಂಗ್ರೆಸ್ ಪಕ್ಷದಿಂದ ಏನು PKPS ಏನು ಅದು ಇದು ಡೆಲಿಗೇಟ್ ತೊಗೊಂಡಿದ್ದವ್ರು ವೋಟ್ ಹಾಕಬೇಕಾಗಿತ್ತು. ಅದೇನಪ್ಪ ಅಂದ್ರೆ ಬೀದರ್ DCC ಬ್ಯಾಂಕಿನ ಒಂದು ಡೈರೆಕ್ಟರ್ ಇತ್ತು. ಆ ಡೈರೆಕ್ಟರ್ ಕಡೆಯಿಂದ ನಮ್ಮ ಮಾಜಿ ಶಾಸಕರು, ಮಾಜಿ ಮಂತ್ರಿಗಳಾದಂಥ ರಾಜಶೇಖರ್ ಪಾಟೀಲ್ ಅವರು ಹಾಗೂ ನಮ್ಮ ಕಾಕ ಆದಂಥ ವೀರಣ್ಣ ಪಾಟೀಲ್ ಅವರು ಹಾಗೂ MLC Chandrashekhar Patil, ನಾನು, ಅಭಿಷೇಕ್ ಪಾಟೀಲ್ ಅವರು, ಬಬ್ಲು ಪಾಟೀಲ್ ಅವರು ಮತ್ತು ಇದಂಥ ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಇದು ಜಯ ಇದೆ. ಈಗಾಗಲೇ ತಾಲ್ಮಡಿಗಿದವ್ರದ್ದೊಂದು ಇಚ್ಛೆ ಇತ್ತು, ಏನಪ್ಪ ಅಂದ್ರೆ ನಮ್ಮ ಊರು ದೊಡ್ಡದಿದೆ, ನಮ್ಗೆ ಯಾವಾಗಲೂ ಒಂದು ಏನೂ ಸೀಟ್ ಸಿಗಲಿಲ್ಲ ಅಂಥೇಳಿ. ಅದ್ರ ಕಡೆಯಿಂದ ನಾವು ಎಲ್ಲ ಎಲ್ಲ ನಮ್ದು ಏನು ಡೆಲಿಗೇಟ್ಸ್ ತೊಗೊಂಡಿದ್ರು ಅವರೆಲ್ಲ ಓಪನ್ ಇದ್ರಿಂದ ಹೇಳಿದರು, ಸರ್ ನೀವು ಯಾವುದೂ ರಾಜಶೇಖರ್ ಪಾಟೀಲ್ ಅವ್ರು ಯಾವ ಕ್ಯಾಂಡಿಡೇಟ್ ಹೇಳ್ತಾರೆ ಕ್ಯಾಂಡಿಡೇಟಿಗೆ ನೀವು ಕೊಟ್ರಿ ಅಂದ್ರೆ ನಾವು ಹೊಸ ಜನ ವೋಟ್ ಹಾಕ್ತೀನಿ ಅಂತ ಹೇಳಿದರು. ಅದ್ರ ಪ್ರಕಾರ ನಮ್ಗೆ ಏನಿತ್ತು 27 ಜನ ಹಾಕ್ತಾ ಅಂಥೇಳಿ ನಮ್ಗೆ ಮುಂಚೆನೇ ಗೊತ್ತಿತ್ತು. ಅದರಲ್ಲಿ 27 ಜನ ಪೂರಾ ವೋಟ್ ಹಾಕಿದ್ರೆ ನಾವು ಅವ್ರಿಗೆ ಎಲ್ಲರಿಗೆ ಧನ್ಯವಾದ ಹೇಳ್ತೀವಿ.
ನಾವೆಲ್ಲ ಇಲ್ಲಿ ಒಗ್ಗಟ್ಟಾಗಿ ಹುಮನಾಬಾದಿನ ಮಹಾಜನತೆಯವರು ಎಲ್ಲರಿಗೂ ನಾನು ಧನ್ಯವಾದ ಮತ್ತು ಅಭಿನಂದನೆ ಕೋರಕ್ಕೆ ಬಯಸ್ತೀನಿ. ಯಾಕಂದರೆ ತಮ್ಮೆಲ್ಲರಿಗೂ ಗೊತ್ತು, ಈಗಾಗಲೇ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಏನು ಕಣಕ್ಕೆ ಇಳಿದಿದ್ರು ಉಮೇಶ್ ಕುಲಕರ್ಣಿ ಅವರು ಭಾರಿ ಮತದಿಂದ ಒನ್ ಸೈಡೆಡ್ ಆಗಿ, ನಾನು ಇನ್ನೊಂದು ಸತಿ ಹೇಳಕ್ ಬಯಸ್ತೀನಿ, ಒನ್ ಸೈಡೆಡ್ ಆಗಿ ಗೆದ್ದಿದ್ದೀವಿ. 33ರಲ್ಲಿ 27 ಗೆದ್ದಿದ್ದೇವೆ ನಮಗೆ. ಇದು ಒಂದು ಐತಿಹಾಸಿಕ ಗೆಲುವು ಮಾಡಿ ತಂದಿದ್ದಾರೆ ನಮ್ಮ ಕ್ಷೇತ್ರ ಸಲುವಾಗಿ. ಅವರಿಗೂ ನಾನು ಅಭಿನಂದನೆ ಕೊಡ್ತೀನಿ. ಅದೇ ರೀತಿಯಾಗಿ ನಮ್ಮ ಪಕ್ಷದ ಹಿರಿಯರಾಗಿರುವಂಥ ಮಾಜಿ ಮಂತ್ರಿಗಳು ರಾಜಶೇಖರ್ ಪಾಟೀಲ್ ಅವ್ರ ಮಾರ್ಗದರ್ಶನದಲ್ಲಿ, ಭೀಮರಾವ್ ಪಾಟೀಲ್ ಅವ್ರ ಮಾರ್ಗದರ್ಶನದಲ್ಲಿ, ವೀರಣ್ಣ ಪಾಟೀಲ್ ಅವ್ರ ಮಾರ್ಗದರ್ಶನದಲ್ಲಿ, ಚಂದ್ರಶೇಖರ್ ಪಾಟೀಲ್ ಅವ್ರ ಮಾರ್ಗದರ್ಶನದಲ್ಲಿ ಏನು ನಮಗೇನು ಹೇಳ್ಕೊಟ್ಟಿದ್ರು, ಯಾವ ರೀತಿಯಾಗಿ ನಾವು ಎಲೆಕ್ಷನ್ ಲಡಬೇಕು, ಯಾವ ರೀತಿಯಾಗಿ ನಾವು ಜನ ಹತ್ರ ಹೋಗಿ ಅವರು ಮನವೊಲಿಕೆ ಅವ್ರಿಗೆ ಮಾಡ್ಕೋಬೇಕು, ಅವ್ರಿಗೆ ಹೋಗಿ ಯಾವ ರೀತಿಯಾಗಿ ನಾವು ಕೆಲಸ ಮಾಡ್ತೀವಿ, ಬರ್ತಕ್ಕಂಥ ದಿನದಲ್ಲಿ ನಿಮ್ಮ ಬೆನ್ನೆಲುಬಾಗಿ ಇರ್ತೀವಿ ಅಂತ ಹೇಳಿಬೇಕು. ಅವ್ರಿಗೆ ಹೋಗಿ ಎಲ್ಲ ತಿಳಿಸಿದಾಗ ಅವರೆಲ್ಲ ಕಲ್ತ್ಬಿಟ್ಟು ನಮ್ಮನ್ನು ವಿಶ್ವಾಸದಿಂದ 27 ಡೆಲಿಗೇಟ್ಸ್ ನಮ್ಮ ಪರ ವೋಟ್ ಹಾಕಿ ನಮ್ಮ ಗೆಲ್ಲಿಸಿದ್ದಾರೆ. ಅವರಿಗೂ ಎಲ್ಲ ಇವತ್ತಿದು ಇದು ಗೆಲುವು ಬರೀ ಉಮೇಶ್ ಕುಲಕರ್ಣಿದಿಲ್ಲ, ಇದು ಪೂರಾ ತಾಳ್ಮಡ್ಗಿ ಕ್ಷೇತ್ರ, ತಾಳ್ಮಡ್ಗಿ ಜನತೆದ ಗೆಲುವಿದೆ. ಇದು ಹುಮ್ನಾಬಾದ್ ಮಹಾ ಜನತೆ ಗೆಲುವಿದೆ. ಅದೇ ರೀತಿ
ಹುಮ್ನಾಬಾದ್ ತಾಲೂಕಿನ ಉಪಚುನಾವಣೆಯಲ್ಲಿ 33 ಮತಗಳು ಚಲಾವಣೆಯಲ್ಲಿದ್ದವು. 33ರಲ್ಲಿ ನಾನು ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿ. 27 ಮತಗಳು ನಾನು ಪಡೆದಿದ್ದೇನೆ. ನನ್ನ 27 ಡೆಲಿಗೇಟ್ಸ್ಗಳಿಗೆ ನಾನು ತುಂಬ ಹೃದಯದ ಧನ್ಯವಾದ ಹೇಳ್ತೇನೆ. ಹಾಗೂ ವಿಶೇಷವಾಗಿ ನಮ್ಮ ಪಾಟೀಲ್ ಪರಿವಾರ ಹುಮ್ನಾಬಾದ್, ನನ್ನ ಗೆಲುವಿಗೆ ಕಾರಣರಾದಂಥವ್ರು ಮಾಜಿ ರಾಜಶೇಖರ್ ಪಾಟೀಲ್, ಮಾಜಿ ಸಚಿವರು ರಾಜಶೇಖರ್ ಪಾಟೀಲ್, ಚಂದ್ರಶೇಖರ್ ಪಾಟೀಲ್, ಭೀಮರಾವ್ ಪಾಟೀಲ್, ವೀರಣ್ಣ ಪಾಟೀಲ್,
ಅಭಿಷೇಕ್ ಪಾಟೀಲ್ ಅವರಿಗೆ.
ಹಾಗೂ ಬ್ಯಾಂಕಿನ ಅಧ್ಯಕ್ಷರು ಅಮರ್ ಖಂಡ್ರೆ ಅವರು, ಉಪಾಧ್ಯಕ್ಷರಾದಂಥ ಅಭಿಷೇಕ್ ಪಾಟೀಲ್ ಅವರ ಆಶೀರ್ವಾದದಿಂದ ಇವತ್ತು ನಾನು ಈ ಚುನಾವಣೆಯನ್ನು ಭರ್ಜರಿ ಮತದಿಂದ 26 ಮತ್ತು 27 ಮತಗಳಿಂದ ಜಯಗಳಿಸಿದ್ದೀನಿ.
ಖುಷಿಯಾಗಿದೆ. ನಾರಾಯಣರಾವ್ ಮನ್ನಾಳಿ ಆದ ನಂತರ ಈ ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾಗಿ ನಮ್ಮವರೇ ಆದ ಶ್ರೀ ಉಮೇಶ್ ಕುಲಕರ್ಣಿ ಅವರು ಭರ್ಜರಿ ಮತದಿಂದ ಆಯ್ಕೆಗೊಂಡಿದ್ದಾರೆ. ಒಟ್ಟು 33 ಮತಗಳಲ್ಲಿ 27 ಮತಗಳನ್ನು ಉಮೇಶ್ ಕುಲಕರ್ಣಿ ಅವರು ಪಡೆದಿರುವುದು ಇದು ತುಂಬ ಹೆಮ್ಮೆಯ ಸಂಗತಿ. ನಮ್ಮ ಬ್ರಾಹ್ಮಣ ಸಮಾಜದಿಂದ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಾನು ರಮೇಶ್ ಕುಲಕರ್ಣಿ.
ಚುನಾವಣೆಯಲ್ಲಿ ನಮ್ಮ ಒಂದು ಉಮೇಶ್ ಕುಲಕರ್ಣಿ ತಾಲ್ಮಾಡ್ಗಿ ಅವರಿಗೆ ಒಂದು ಭರ್ಜರಿ ಜಯ ಆಗಿದೆ. ಅವರಿಗೆ ನಾನು ಭೀಮರಾವ್ ಪಾಟೀಲ್ ಮತ್ತು ರಾಜಶೇಖರ್ ಪಾಟೀಲ್ ಮಾಜಿ ಮಂತ್ರಿಗಳು ಮತ್ತು MLC ಆದ ಶ್ರೀ ಚಂದ್ರಶೇಖರ್ ಪಾಟೀಲಿಗೆ ಅವರಿಗೆ ನಾನು ಬ್ರಾಹ್ಮಣ ಸಮಾಜದ ಪರವಾಗಿ ನನ್ನ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಇವತ್ತಿನ ದಿವಸ ಒಂದು ನಾರಾಯಣರಾವ್ ಮನ್ನಾಳಿ ನಂತರ ಶ್ರೀಧರ್ರಾವ್ ಬಸವಕಲ್ಯಾಣ ಅವರು ಪರ್ತಾಪುರ ನಂತರ ಇವತ್ತು ಯಾರಾದರೂ ಆಗಿದ್ದಾರೆ ಬ್ರಾಹ್ಮಣ ಸಮಾಜದ ಪರವಾಗಿ ಅಂದರೆ ಇವತ್ತು ಉಮೇಶ್ ಕುಲಕರ್ಣಿ ಆಗಿದ್ದಾರೆ. ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದವನ್ನು ಹೇಳ್ತೇನೆ ಪಾಟೀಲ್ ಪರಿವಾರ ಅವರಿಗೆ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಈ ನಿಮ್ಮ ಮುಖಾಂತರ. ನಮಸ್ಕಾರ.